Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಲೋಕಸಭಾ ಚುನಾವಣೆ ಬಗ್ಗೆ ಸಾಕಷ್ಟು ನಿರೀಕ್ಷೆ ಇತ್ತು, ಕುತೂಹಲ ಇತ್ತು. ಕರ್ನಾಟಕದಿಂದ ಯಾರ್ಯಾರು ಈ ಸಲ ಅಖಾಡಕ್ಕಿಳಿತಾರೆ, ಯಾವ್ಯಾವ ಸಂಸದರು ಟಿಕೆಟ್ ವಂಚಿತರಾಗ್ತಾರೆ, ಯಾರ್ಯಾರಿಗೆ ಈ ಬಾರಿ ಟಿಕೆಟ್ ಭಾಗ್ಯ ಸಿಗುತ್ತೆ ಮತ್ತು ಆಕ್ರೋಶಿತರು ಯಾರು, ವಲಸೆ ಹೋಗುವವರು ಯಾರು, ಬಂಡಾಯ ಹೇಳೋರು ಯಾರು, ಹೀಗೆ ಸಾಲು ಸಾಲು ಪ್ರಶ್ನೆಗಳು ಎದ್ದಿತ್ತು. ಜೊತೆಗೆ ಒಂದಷ್ಟು ಜನ ಸಂಸದರಿಗೆ ಮೊದಲೇ ಸುಳಿವು ಕೂಡ ಸಿಕ್ಕಿತ್ತು, ಈ ಬಾರಿ ನಮ್ಗೆ ಸಾಕಷ್ಟು ಮಂದಿಗೆ ಟಿಕೆಟ್ ಮಿಸ್ ಆಗುತ್ತೆ ಅಂತೇಳಿ. ಅದರಲ್ಲಿ ಬಹಳ ಮುಖ್ಯವಾಗಿ pratap simha, ಮೈಸೂರಿನ pratap simha ಅವರಿಗೆ ಸಾಕಷ್ಟು ಮೊದಲೇ ಸುಳಿವು ಸಿಕ್ಕಿತ್ತು. ಹೈಕಮಾಂಡ್ ನಿಂದ ಕೂಡ ದೊಡ್ಡ ಮಟ್ಟದ ಸೂಚನೆ ಕೂಡ ಸಿಕ್ಕಿತ್ತು. ಹಾಗೆ ಬಿಜೆಪಿಯ ಮಾಜಿ ರಾಜ್ಯಾಧ್ಯಕ್ಷ nalin kumar kateel ಅವ್ರಿಗೂ ಕೂಡ ಈ ಬಾರಿ ಟಿಕೆಟ್ ಮಿಸ್ ಆಗುವಂತದ್ದು ಸಾಕಷ್ಟು ಪಕ್ಕ ಆಗಿತ್ತು. ಹಾಗೆ ಕೆಲವೊಂದು ಕ್ಷೇತ್ರದ ಸಂಸದರಿಗೆ ಕ್ಷೇತ್ರ ಬದಲಾವಣೆ ಸುಳಿವು ಕೂಡ ಸಿಕ್ಕಿತ್ತು. ಅದರಂತೆ shobha karandlaje ಅವರಿಗೆ ಚಿಕ್ಕಮಗಳೂರು ಮಿಸ್ ಆಗಿದೆ. ಹಾಗಾದ್ರೆ ಯಾರ್ಯಾರಿಗೆ ಈ ಸಲ ಟಿಕೆಟ್ ಮಿಸ್ ಆಗಿದೆ, ಯಾರ್ಯಾರಿಗೆ ಹೊಸ ಮುಖಗಳಿಗೆ ಅವಕಾಶ ಕೊಡಲಾಗಿದೆ, ಯಾರ್ಯಾರು ಸರ್ಪ್ರೈಸ್, ಯಾರ್ಯಾರು ಬಂಡಾಯ ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತೀನಿ ಸ್ನೇಹಿತರೆ. ಕಳೆದ ಹಲವು ದಿನಗಳಿಂದ ಮೊದಲ ಪಟ್ಟಿಯನ್ನ ಮಾತ್ರ ಪ್ರಕಟ ಮಾಡಿ ಎರಡನೇ ಪಟ್ಟಿಗೋಸ್ಕರ ವೇಟಿಂಗ್ ಲಿಸ್ಟ್ ನಲ್ಲಿದ್ದಂತಹ ಕರ್ನಾಟಕದ ಮಂದಿಗೆ ಇವತ್ತು ದೊಡ್ಡ ಸರ್ಪ್ರೈಸ್ ಸಿಕ್ಕಿದೆ ಅಂತ ಹೇಳ್ಬೋದು. ಕೆಲವರಿಗೆ ಸರ್ಪ್ರೈಸ್ ಆದ್ರೆ ಇನ್ನು ಕೆಲವರಿಗೆ ಇದು ಶಾಕಿಂಗ್. ಯಾಕೆಂದ್ರೆ ಏನೇ ಕಷ್ಟ ಆದ್ರೂ ಪರವಾಗಿಲ್ಲ, ಟಿಕೆಟ್ ನಮ್ಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಸಾಕಷ್ಟು ಮಂದಿ ನಿರೀಕ್ಷೆಯನ್ನು ಉಟ್ಕೊಂಡಿದ್ರು. ಜೊತೆಗೆ ಹೈಕಮಾಂಡ್ ಜೊತೆಗೂ ಕೂಡ ಸಾಕಷ್ಟು ಸರ್ಕಸ್ ಅನ್ನ ಮಾಡ್ತಾ ಇದ್ರು. ಇಲ್ಲಿ ಒಂದಷ್ಟು ಬಂಡಾಯ ಎದ್ದಿದ್ರು ಕೂಡ ಆ ಸ್ಥಳೀಯ ಮಟ್ಟದಲ್ಲಿ ಪ್ರಯತ್ನ ಮಾಡಿದ ನಂತರ ಕೂಡ ಹೈಕಮಾಂಡ್ಗೆ ತಮ್ಮ ಮನವಿಯನ್ನ ಸಲ್ಲಿಸುವ ಪ್ರಯತ್ನದಲ್ಲಿದ್ರು. ಆದ್ರೆ ಯಾವುದು ಕೂಡ ಕೈಗೂಡ್ಲಿಲ್ಲ. ಎಸ್ ಸ್ನೇಹಿತರೆ, ಇವತ್ತು 20 ಮಂದಿಯ ಅಭ್ಯರ್ಥಿಗಳ ಪಟ್ಟಿಯನ್ನ ಈಗಾಗಲೇ ಪ್ರಕಟ ಮಾಡಲಾಗಿದೆ. ಸಾಕಷ್ಟು ಅಚ್ಚರಿಯ ಹೆಸರುಗಳು ಕೂಡ ಇದೆ. ಇದರಲ್ಲಿ ಹಿರಿಯರನ್ನ ಕೆಲವರನ್ನ ಕಡೆಗಣಿಸಲಾಗಿದೆ. ಈಗಾಗಲೇ ಹೇಳಿದಾಗೆ 20 ಮಂದಿ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಜೆಪಿ ಈಗ ಮೊದಲ ಹಂತದಲ್ಲಿ ಬಿಡುಗಡೆ ಮಾಡಿದೆ. ಇನ್ನುಳಿದ 8 ಲೋಕಸಭಾ ಕ್ಷೇತ್ರಗಳನ್ನ ಪೆಂಡಿಂಗ್ ಇಟ್ಕೊಂಡಿದೆ. ಅದನ್ನ ಮುಂದಿನ ಹಂತದಲ್ಲಿ ಬಿಡುಗಡೆ ಮಾಡುವಂತ ಸಾಧ್ಯತೆ ಇದೆ ಸ್ನೇಹಿತರೆ. ಅದರಲ್ಲಿ ನಾನು ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಚಿಕ್ಕೋಡಿಯಿಂದ ಅಂದ್ರೆ ಬೆಳಗಾವಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಟಿಕೆಟ್ ಅನ್ನ ಕೊಡಲಾಗಿದೆ. ಇನ್ನು ಬಾಗಲಕೋಟೆಯಿಂದ PC Gaddigoudar, ಬಿಜಾಪುರದಿಂದ ರಮೇಶ್ ಜಿಗಜಿಣಗಿ. ಇದು ಸ್ವಲ್ಪ ಸರ್ಪ್ರೈಸ್. ಯಾಕೆ ಅಂತ ಹೇಳಿದ್ರೆ ರಮೇಶ್ ಜಿಗಜಿಣಗಿ ಅವರಿಗೆ ವಯಸ್ಸಾಗಿತ್ತು, ಅವರು ಈ ಬಾರಿ ಕಂಟೆಸ್ಟ್ ಮಾಡೋದಿಲ್ಲ, ಸತತವಾಗಿ ಗೆದ್ದು ಬಂದಿದ್ರು ಎಲ್ಲ ನಿಜ, ಬಟ್ ತೀವ್ರವಾದ ಅನಾರೋಗ್ಯ ಇದೆ. ಹೀಗಾಗಿ ಬಿಜಾಪುರದಿಂದ ಯತ್ನಾಳ್ ಅವ್ರಿಗೆ ಕೊಡ್ಲಾಗತ್ತೆ ಅಥವಾ ಗೋವಿಂದ ಕಾರಜೋಳ ಅವರನ್ನ ಇಲ್ಲಿ ಪರಿಗಣಿಸಲಾಗುತ್ತೆ ಅಂತೇಳಿ ಸಾಕಷ್ಟು ಲೆಕ್ಕಾಚಾರ ಹಾಕಿತ್ತು. ಆದ್ರೆ ಎಲ್ಲವೂ ಕೂಡ ಇಲ್ಲಿ ಉಲ್ಟಾ ಆಗಿದೆ. ಅಂತಿಮವಾಗಿ ರಮೇಶ್ ಜಿಗಜಿಣಗಿ ಅವರೇ ಇಲ್ಲಿ ಟಿಕೆಟ್ ಅನ್ನ ಪಡ್ಕೊಂಡಿದ್ದಾರೆ. ಇನ್ನು ಕಲಬುರಗಿ ವಿಚಾರ, ರಮೇಶ್ ಜಿ ಜಾಧವ್ ಅವರನ್ನ ಕೆಳಗಿಳಿಸೋದಕ್ಕೆ ಯಾವುದೇ ರೀತಿಯಲ್ಲಿ ವಿಚಾರಗಳಿಲ್ಲ. ಯಾಕೆಂದ್ರೆ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಸಾಕಷ್ಟು ಅಭಿಪ್ರಾಯದಲ್ಲಿ ಕೂಡ ಅವರು ಮುಂದೆ ಇರುವಂತದ್ದು. ಇನ್ನು ಬೀದರ್ಗೆ ಬಂದ್ರೆ ಭಗವಂತ್ ಖೂಬಾ ಯಾವುದೇ ರೀತಿ ರಗಳೆ ಇಲ್ಲ, ಗೆಲ್ಲುವಂತ ಕ್ಯಾಂಡಿಡೇಟ್. ಕೊಪ್ಪಳಕ್ಕೆ ಬಂದ್ರೆ ಬಸವರಾಜ್ ಕವಟೂರು. ಇನ್ನು ಬಳ್ಳಾರಿ, ಇದು ಶ್ರೀರಾಮುಲು ಅವರಿಗೆ ಟಿಕೆಟ್ ಒಲ್ದಿದೆ. ಯಾಕೆಂದ್ರೆ ಶ್ರೀರಾಮುಲು ವಿಧಾನಸಭೆಯಲ್ಲಿ ಸೋತಿದ್ರು ಕೂಡ ಸಾಕಷ್ಟು ವಿಶ್ವಾಸ ಇಟ್ಕೊಂಡಂತ ಮಂದಿ ಮತ್ತು ಬಳ್ಳಾರಿನಲ್ಲಿ ಮತ್ತೆ ರೀಬೂಟ್ ಆಗ್ಬೇಕಾದಂತ ಪರಿಸ್ಥಿತಿ. ವಿಧಾನಸಭೆಯಲ್ಲಿ ಸಾಕಷ್ಟು ಕ್ಷೇತ್ರದಲ್ಲಿ ಬಿಜೆಪಿ ಹಿನ್ನಡೆ ಕಂಡಿತ್ತು. ಹೀಗಾಗಿ ಲೋಕಸಭೆಯಲ್ಲಿ ಮತ್ತೆ ಅದನ್ನ ವಾಪಸ್ ಪಡ್ಕೊಳ್ಳುವಂತಹ ಹಪಾಪಿಕೆಯಲ್ಲಿದೆ. ಹೀಗಾಗಿ ಶ್ರೀರಾಮುಲು ಅವರಿಗೆ ಇಲ್ಲಿ ಮಣೆ ಹಾಕಲಾಗಿದೆ. ಇನ್ನು ಹಾವೇರಿಯಲ್ಲಿ ಬಂಡಾಯದ ನಡುವೆ, ಅಂದ್ರೆ BC Patil Congress ಇಂದ ಬಂದವರು, ಇವರ ಬಂಡಾಯದ ನಡುವೆ ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರಿಗೆ, ಮಾಜಿ ಸಿಎಂ ಅವರಿಗೆ ಇಲ್ಲಿ ಟಿಕೆಟ್ ಅನ್ನ ಕೊಡಲಾಗಿದೆ. ಒಂದು ಹಂತದಲ್ಲಿ ಬಸವರಾಜ ಬೊಮ್ಮಾಯಿ ಅವರನ್ನ ಕ್ಷೇತ್ರ ಪಲ್ಲಟನ ಮಾಡುವುದು ಅಂತೇಳಿ ಸಾಕಷ್ಟು ಲೆಕ್ಕಾಚಾರ ಬಂದಿತ್ತು. ಆದ್ರೆ ಬೊಮ್ಮಾಯಿ ಅವರು ಹೈಕಮಾಂಡ್ ನ ವಿಶ್ವಾಸ ಗೆಲ್ಲೋದ್ರಲ್ಲಿ ಸಕ್ಸಸ್ ಅನ್ನ ಕಂಡಿದ್ದಾರೆ. ಇನ್ನು ಧಾರವಾಡಕ್ಕೆ ಬಂದ್ರೆ ಪ್ರಹ್ಲಾದ್ ಜೋಶಿ, ಇದನ್ನು ಯಾರು ಕೂಡ ಬದಲಾಯಿಸಲಿಕ್ಕೆ ಆಗ್ಲಿಲ್ಲ. ಆದ್ರೆ ಶೆಟ್ಟರ್ ಅವರು ಬೆಳಗಾವಿಗೆ ನಾನು ಹೋಗೋದಿಲ್ಲ, ಬೆಳಗಾವಿ ಬದಲು ನನಗೆ ಧಾರವಾಡ ಕೊಡಿ ಅಂತೇಳಿ ಸಾಕಷ್ಟು ಲಾಬಿಯನ್ನ ಮಾಡಿದ್ರು, ಸಾಕಷ್ಟು ಲೆಕ್ಕಾಚಾರಗಳನ್ನು ಹಾಕೊಂಡಿದ್ರು. ಆದ್ರೆ ಯಾವುದು ಕೂಡ ಸಕ್ಸಸ್ ಆಗ್ಲಿಲ್ಲ. ಅಂತಿಮವಾಗಿ ಧಾರವಾಡ ಪ್ರಹ್ಲಾದ್ ಜೋಶಿ ಅವರಿಗೆ ಒಲ್ದಿದೆ. ಸ್ನೇಹಿತರೆ, ದಾವಣಗೆರೆ ಸಾಕಷ್ಟು ಕುತೂಹಲ ಮೂಡಿಸಿತ್ತು. ಸಿದ್ದೇಶ್ವರ್ ಅವರು ಸಾಕಷ್ಟು ವರ್ಷಗಳಿಂದ ಸಂಸದರ ಕೆಲಸ ಮಾಡಿದ್ದಾರೆ, ಜನರ ಮನಸ್ಸಲ್ಲಿದ್ರು. ಆದ್ರೆ ಈ ಸಲ ಅವರಿಗೆ ಟಿಕೆಟ್ ತಪ್ಪುತ್ತೆ ಅಂತೇಳಿ ಸಾಕಷ್ಟು ಭವಿಷ್ಯ ಹೇಳಲಾಗಿತ್ತು. ಅದರಂತೆ ಈ ಸಲ GM Siddeshwar ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿಲ್ಲ, ಬದಲಾಗಿ ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ಅನ್ನ ಕೊಡಲಾಗಿದೆ. ಇನ್ನು ಸ್ನೇಹಿತರೆ, ಶಿವಮೊಗ್ಗ ಬಗ್ಗೆ ಹೆಚ್ಚಾಗಿ ಹೇಳ್ಬೇಕು ಅಂತಿಲ್ಲ. BY Raghavendra ಅವರು BSY ಪುತ್ರ ಮತ್ತು ಬಹಳ ಆಕ್ಟಿವ್ ಆಗಿರುವಂತಹ ಸಂಸದ, ಪ್ರಭಾವ ಇರುವಂತಹ ಸಂಸದ. ಅವರು ಈ ಸಲ ಕೂಡ ಹೈಕಮಾಂಡ್ ಮನಸ್ಸನ್ನು ಗೆಲ್ಲೋದ್ರಲ್ಲಿ ಸಕ್ಸಸ್ ಅನ್ನ ಕಂಡಿದ್ದಾರೆ. ಸ್ನೇಹಿತರೆ, ನಿನ್ನೆಯ ಸ್ಟೋರಿ ನೀವು ನೋಡಿರ್ಬೋದು, ಉಡುಪಿ ಚಿಕ್ಕಮಗಳೂರಿಗೆ shobha karandlaje ಬರೋದಿಲ್ಲ, shobha karandlaje ಬದಲಾಗಿ ಕೋಟಾ ಶ್ರೀನಿವಾಸ್ ಪೂಜಾರಿ ಬರ್ತಾರೆ ಅಂತೇಳಿ ನಾನ್ ನಿಮ್ಗೆ ಹೇಳಿದ್ದೆ. ಅದರಂತೆ ಉಡುಪಿ ಚಿಕ್ಕಮಗಳೂರಿಗೆ ಕೋಟಾ ಶ್ರೀನಿವಾಸ್ ಪೂಜಾರಿ ಬಂದಿದ್ದಾರೆ. ಹಾಗಾದ್ರೆ shobha karandlaje ಯಾವ ಕಡೆ ಹೋದ್ರು? ಬೆಂಗಳೂರು ಉತ್ತರಕ್ಕೆ ಹೋದ್ರು. ಇದನ್ನು ಕೂಡ ನಾನು ನಿಮ್ಗೆ ವಿವರಿಸಿದ್ದೆ. ಅಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಇರುವಂತಹ ಕ್ಷೇತ್ರ, ಜೊತೆಗೆ DV Sadananda ಗೌಡರವರಿಂದ ತೆರವಾಗಿರುವಂತಹ ಕ್ಷೇತ್ರ. ಹಾಗಾಗಿ ಅಲ್ಲಿ ಗೆಲುವು ಅಷ್ಟು ಕಷ್ಟ ಅಲ್ಲ. ಆದ್ರೆ Udupi chikkamanaglore ಯಾಕೆ ಬೇಡ ಆಯ್ತು ಅಂದ್ರೆ, ಸ್ವಪಕ್ಷದಿಂದಲೇ ಸ್ಥಳೀಯ ಕಾರ್ಯಕರ್ತರಿಂದಲೇ shobha karandlaje ಅವರಿಗೆ ತೀವ್ರವಾದ ಮುಖಭಂಗ ಆಗಿತ್ತು, ತೀವ್ರವಾದ ಹಿನ್ನಡೆ ಆಗಿತ್ತು. ಹೀಗಾಗಿ ಅವರನ್ನ ಅಲ್ಲಿ ಪರಿಗಣಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಒಂದು ಹಂತದಲ್ಲಿ CT Ravi ಹೆಸರು, ಪ್ರಮೋದ್ ಮಧ್ವರಾಜ್ ಹೆಸರು ಕೂಡ ಬಂದೋದ್ರು. ಇಲ್ಲಿ ಬೆಟರ್ ಪೂಜಾರಿ ಅವರೇ ಬೆಟರ್ ಅನ್ನುವಂತ ಮನಸ್ಥಿತಿಗೆ ಬಂದಿದೆ. ಹೀಗಾಗಿ shobha karandlaje ಅವರಿಗೆ ಬೆಂಗಳೂರು ಉತ್ತರವನ್ನ ರಿಪ್ಲೇಸ್ ಮಾಡಲಾಗಿದೆ. ಇನ್ನು ದಕ್ಷಿಣ ಕನ್ನಡದಲ್ಲಿ ಮಾಜಿ ರಾಜ್ಯಾಧ್ಯಕ್ಷರಾದಂತಹ nalin kumar kateel ದೊಡ್ಡ ಪ್ರಾಬಲ್ಯ ಹೊಂದಿದ್ರು. ಆದ್ರೆ ತಳಮಟ್ಟದ ಕಾರ್ಯಕರ್ತರ ಮನಸ್ಸನ್ನ ಗೆಲ್ಲೋದಕ್ಕೆ ಅವರು ಸಕ್ಸಸ್ ಅನ್ನ ಕಾಣಲಿಲ್ಲ. ಎಲ್ಲಾ ಹಂತದಲ್ಲೂ ಕೂಡ ಫೇಲ್ಯೂರ್ ಆಗಿದ್ರು. ಹಿಂದೂ ಸಂಘಟನೆಗಳನ್ನ ದೂರ ಇಟ್ಕೊಂಡಿದ್ರು. ಜೊತೆಗೆ ಕೊನೆ ಕೊನೆಯ ಲಾಸ್ಟ್ 2-3 ವರ್ಷದಲ್ಲಿ ಕೆಲಸಗಳನ್ನ ಕೂಡ ಸರಿಯಾಗಿ ಮಾಡ್ಲಿಲ್ಲ, ಸ್ಪಂದಿಸ್ಲಿಲ್ಲ ಅನ್ನುವಂತ ಗುರುತರ ಆರೋಪ ಕೂಡ ಇವರ ಮೇಲಿದೆ. ಹೀಗಾಗಿ ಇಲ್ಲಿ ಅವರನ್ನ ಕೈ ಬಿಡಲಾಗಿದೆ. ಇನ್ನು ಸ್ನೇಹಿತರೆ, ಅವರ ಬದಲಾಗಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರನ್ನ ಇಲ್ಲಿ ಆಯ್ಕೆಗೆ ಪರಿಗಣಿಸಲಾಗಿದೆ. ಬ್ರಿಜೇಶ್ ಚೌಟ ಸೇನೆಯಲ್ಲಿದ್ದಂಥವರು, ಜೊತೆಗೆ RSS ನ ದೊಡ್ಡ ಸಂಘಟನೆಯಲ್ಲಿ ಕೂಡ ಗುರುತಿಸಿಕೊಂಡವರು, ಸಕ್ರಿಯವಾಗಿದ್ದಂಥವರು, ಇವರನ್ನ ಇಲ್ಲಿಗೆ ಪರಿಗಣಿಸಲಾಗಿದೆ. ಇನ್ನು ತುಮಕೂರಿಗೆ ದೊಡ್ಡ ಸರ್ಪ್ರೈಸ್ ವಿ ಸೋಮಣ್ಣ. ವಿ ಸೋಮಣ್ಣ ಅವರು ಕಾಂಗ್ರೆಸ್ಗೆ ಒಂದು ಕಾಲನ ಇಟ್ಕೊಂಡೇ ಬಂದವರು. ನಾನು ಎಲೆಕ್ಷನ್ ಅಲ್ಲಿ ಸಾಕಷ್ಟು ಡಿಸಪಾಯಿಂಟ್ ಆಗಿತ್ತು ವರುಣಾದಲ್ಲೂ ಮತ್ತು ಎರಡು ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಅವರು ಸೋಲನ್ನ ಕಂಡಿದ್ರು. ಹೀಗಾಗಿ ಸೋಮಣ್ಣ ಅವರನ್ನ ಹೇಗಾದ್ರೂ ಮಾಡಿ ಉಳಿಸ್ಕೊಳ್ಬೇಕಿತ್ತು, ಸೋಮಣ್ಣ ಅವರಿಗೆ ಇಲ್ಲಿ ಸದ್ಯಕ್ಕೆ ಅವಕಾಶವನ್ನು ಕೊಡ್ಬೇಕು ಅಂತೇಳಿ ಪರಿಸ್ಥಿತಿ ಇತ್ತು. ಆದ್ರೆ ಕೊನೆಗೂ ಸೋಮಣ್ಣ ಅವರು ಹೈಕಮಾಂಡ್ ಮೇಲೆ ಒತ್ತಡ ಇರೋದ್ರಲ್ಲಿ ಸಕ್ಸಸ್ ಅನ್ನ ಕಂಡಿದ್ದಾರೆ. ತುಮಕೂರನ್ನ ಸೋಮಣ್ಣ ಉಳಿಸ್ಕೊಂಡಿದ್ದಾರೆ. ಹೀಗಾಗಿ ತುಮಕೂರಲ್ಲಿ ಕೂಡ ದೊಡ್ಡ ಹೈ ವೋಲ್ಟೇಜ್ ಕದನವನ್ನ ನಾವು ನಿರೀಕ್ಷೆಯನ್ನ ಮಾಡಬಹುದು. ಇನ್ನು ಸ್ನೇಹಿತರೆ, ಮೈಸೂರಿನಲ್ಲಿ pratap simha ವಿಚಾರ ನಾನು ಆರಂಭದಲ್ಲಿ ಹೇಳಿದೆ. pratap simha ಅವರಿಗೆ ಈ ಬಾರಿ ಟಿಕೆಟ್ ಅನ್ನ ಕೊಡದೇ ಇರೋದಕ್ಕೆ ಸಾಕಷ್ಟು ಕಾರಣ ಇದೆ. ಮೊದಲನೇದಾಗಿ ಕಾರ್ಯಕರ್ತರ ವಿರೋಧ, ಜೊತೆಗೆ ಯಡಿಯೂರಪ್ಪ ಅವರ ಕುಟುಂಬದ ವಿರುದ್ಧ ಅವರು ಕೊಂಡಂತ ಕೆಲವು ನಿರ್ಧಾರಗಳು, ಮಾತುಗಳು ಎಲ್ಲವೂ ಕೂಡ ಇಲ್ಲಿ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಇವರೀಗ BL Santosh ಬಣದಲ್ಲಿ ಗುರುತಿಸಿಕೊಂಡಿರೋದ್ರಿಂದ ಇದು ಅವರಿಗೆ ದೊಡ್ಡ ಮಟ್ಟದ ಮುಳುವಾಗಿದೆ. ಇದರ ಬದಲು ಅಂದ್ರೆ pratap simha ಅವರ ಬದಲು ರಾಜವಂಶಸ್ಥ yaduveer ಕೃಷ್ಣದತ್ತ ಚಾಮರಾಜ ಒಡೆಯರ್ ಇವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಬಿಜೆಪಿಗೆ ಮತ್ತೊಂದು ಸುತ್ತಿನ ಬಂಡಾಯ ಇಲ್ಲಿ ಕಾಡೋದು ಖಚಿತ. ಸ್ನೇಹಿತರೆ, ಚಾಮರಾಜನಗರ ವಿ ಶ್ರೀನಿವಾಸ್ ಪ್ರಸಾದ್ ಅವರಿಂದ ತೆರವಾದಂತಹ ಸ್ಥಾನ ಅವರು ಸ್ಪರ್ಧೆ ಮಾಡುದಿಲ್ಲ ಅಂತ ಹೇಳಿದ್ರು, ಬದಲಾಗಿ ಬಾಲರಾಜ್ ಅವರಿಗೆ ಕೊಡಲಾಗಿದೆ. ಇನ್ನು ಬೆಂಗಳೂರು ಗ್ರಾಮಾಂತರ ಸ್ನೇಹಿತರೆ, ಬಹಳ ಮುಖ್ಯವಾಗಿರುವಂತದ್ದು. ಬೆಂಗಳೂರು ಗ್ರಾಮಾಂತರಕ್ಕೆ ಡಾಕ್ಟರ್ CN Manjunath ಅಭ್ಯರ್ಥಿ ಆಗುವಂತದ್ದು ಖಚಿತ. ಇದು ಅವ್ರು ರಿಟೈರ್ಡ್ ಆಗಿ ಬಂದ ನಂತರ ಬೇರೆ ಬೇರೆ ವೇದಿಕೆಯಲ್ಲಿ ಗುರುತಿಸ್ಕೊಂಡ ತಕ್ಷಣನೇ ಖಚಿತವಾಗಿತ್ತು ಡಾಕ್ಟರ್ ಮಂಜುನಾಥ್ ಅವರು ಬಿಜೆಪಿಯಿಂದ ಅಖಾಡಕ್ಕೆ ಇಳಿತಾರೆ ಅಂತೇಳಿ. ಅದರಂತೆ ಈಗ ಮಂಜುನಾಥ್ ಅವರಿಗೆ ಬೆಂಗಳೂರು ಗ್ರಾಮಾಂತರವನ್ನ ಆಯ್ಕೆ ಮಾಡಲಾಗಿದೆ. ಅಂದ್ರೆ ಈಗ ಅವರು DK Suresh ವಿರುದ್ಧ ಸ್ಪರ್ಧೆಯನ್ನ ಮಾಡಬೇಕು. ಕಾಂಗ್ರೆಸ್ನ ಪ್ರಬಲವಾದಂತಹ ಹಿಡಿತಾ ಇರುವಂತಹ ಬೆಂಗಳೂರು ಗ್ರಾಮಾಂತರದಲ್ಲಿ ಸ್ಪರ್ಧೆ ಮಾಡಬೇಕು. ಆದ್ರೆ ಇಲ್ಲಿ ಅವರಿಗೆ ಅವರ ವೈದ್ಯರಾಗಿದ್ದಂತ ಸಂದರ್ಭದಲ್ಲಿ ಮಾಡಿದ ಕೆಲಸಗಳು ಕೈ ಹಿಡಿತು ಅಥವಾ JDS ಮತ್ತು ಬಿಜೆಪಿಯ ಬಲ ಕೈ ಹಿಡಿತು ಕಾದ್ ನೋಡ್ಬೇಕು. ಇನ್ನು ಬೆಂಗಳೂರು ಕೇಂದ್ರಕ್ಕೆ PC Mohan, ಇಲ್ಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ, ಗೆಲ್ಲುವಂತ ಕುದುರೆ. ಬೆಂಗಳೂರು ದಕ್ಷಿಣಕ್ಕೆ tejaswi soorya. ಸ್ನೇಹಿತರೆ, tejaswi soorya ಬದಲು ಕೇಂದ್ರದಿಂದ ದೊಡ್ಡ ಮಂತ್ರಿಗಳನ್ನ, ಬೇರೆ ಬೇರೆ ಲೀಡರ್ಗಳನ್ನು ತಂದು ನಿಲ್ಲಿಸುವಂತ ಪ್ರಯತ್ನ ಇದೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ tejaswi soorya ಅವರು ಕೊನೆಗೂ ಹೈಕಮಾಂಡ್ ನ ಮನ ಗೆಲ್ಲೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ. ಜೊತೆಗೆ ಯುವ ಮೋರ್ಚಾದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಇವರು ಸಾಕಷ್ಟು ಸಕ್ರಿಯವಾಗಿ ಇತ್ತೀಚೆಗೆ ಗುರುತಿಸಿಕೊಂಡಿದ್ದಾರೆ. ಜೊತೆಗೆ ಕೆಲಸ ಕಾರ್ಯದಲ್ಲಿ ಕೂಡ ಸೈ ಅನಿಸ್ಕೊಂಡಿದ್ದಾರೆ. ಹೀಗಾಗಿ tejaswi soorya ಅವರಿಗೆ ಇಲ್ಲಿ ಟಿಕೆಟ್ ಅನ್ನ ಕೊಡಲಾಗಿದೆ. ಹಾಗಾದ್ರೆ ಇಲ್ಲಿ ಟಿಕೆಟ್ ವಂಚಿತರ ಪ್ರಶ್ನೆ ಏನು ಅನ್ನೋದಕ್ಕಿಂತ ಇಲ್ಲಿ ಬಹಳ ಪ್ರಮುಖವಾಗಿ ಕೆಲವು ಕ್ಷೇತ್ರಗಳನ್ನ ಪೆಂಡಿಂಗ್ ಇಟ್ಕೊಳ್ಳಲಾಗಿದೆ. ಅಂದ್ರೆ ಹಾಸನ, ಮಂಡ್ಯ ಇವ್ಯಾವು ಕೂಡ ಇಲ್ಲಿ ಬಂದಿಲ್ಲ.
ಅಲ್ಲಿಗೆ ಇವೆಲ್ಲವೂ ಕೂಡ ಹಗ್ಗ ಜಗ್ಗಾಟ ಇನ್ನೂ ಕೂಡ ಮುಂದುವರೆದಿದೆ. ಇಲ್ಲಿಗೆ ಜೆಡಿಎಸ್ಗೆ ಯಾವುದು ಬಿಟ್ಕೊಡ್ಬೇಕು ಅಥವಾ ಬಿಜೆಪಿ ಯಾವ್ದನ್ನ ಇಳಿಸ್ಕೊಳ್ಬೇಕು, ಸುಮಲತಾ ಅವರನ್ನು ಹೇಗೆ ಮನವೊಲಿಸಬೇಕು ಅನ್ನುವಂಥದ್ದು ಗೊತ್ತಿಲ್ಲ. ಇನ್ನು ರಾಮನಗರ ಇದು ಕೂಡ ಬಾಕಿ ಉಳಿದಿದೆ ಸ್ನೇಹಿತರೆ. ಒಂದು ನೀವು ಗಮನಿಸಬೇಕು, ಸುಮಲತಾ ಅವರನ್ನ ಮಂಡ್ಯದಿಂದ ತೆರವು ಮಾಡಿದ್ರೆ ಬಹುತೇಕ ಅವರನ್ನ ಬೆಂಗಳೂರು ಉತ್ತರಕ್ಕೆ ರಿಪ್ಲೇಸ್ ಮಾಡುವ ಬಗ್ಗೆ ಮಾತುಕತೆ ನಡೆದಿತ್ತು. ಆದ್ರೆ ಬೆಂಗಳೂರು ಉತ್ತರಕ್ಕೆ ಈಗಾಗಲೇ shobha karandlaje ಅವರನ್ನ ರಿಪ್ಲೇಸ್ ಮಾಡಿರೋದ್ರಿಂದ ಸುಮಲತಾ ಅವರನ್ನ ಇಲ್ಲಿಗೆ ಕರ್ಕೊಂಡ್ ಬರುವಂತ ಸಾಧ್ಯತೆ ಡ್ರಾಪ್ ಆಗಿದೆ. ಹಾಗಾದ್ರೆ ಸುಮಲತಾ ಅವರಿಗಿರುವಂತದ್ದು ಒಂದೇ ಆಪ್ಷನ್, ಒಂದ ಮಂಡ್ಯದಲ್ಲಿ ಬಿಟ್ಕೊಡ್ಬೇಕಾಗತ್ತೆ ಅಥವಾ ಅಕ್ಕಪಕ್ಕದ ರಾಮನಗರ ಈ ರೀತಿಯಾಗಿ ಹೋಗ್ಬೇಕಾಗತ್ತ ಅನ್ನುವಂಥದ್ದನ್ನ ನಾವು ಕಾದು ನೋಡ್ಬೇಕು ಸ್ನೇಹಿತರೆ. ಇದರ ಹೊರತಾಗಿ ಹಾಸನಕ್ಕೆ ಬಹುತೇಕ ಜೆಡಿಎಸ್ ಪಾಲಾಗುತ್ತೆ ಸೀಟು. ಇದು ಈಗಾಗಲೇ ರೇವಣ್ಣ ಅವರ ಪುತ್ರ ಬಹಳ ಇಲ್ಲಿ ಪ್ರಬುದ್ಧರಾಗಿ ಬೆಳೀತಾ ಇದ್ದಾರೆ. ಜೊತೆಗೆ ಪ್ರಜ್ವಲ್ ಅವರು ಇಲ್ಲಿ ಮಾಡಿರುವಂತಹ ಕೆಲಸಗಳು ಮೆಚ್ಚುಗೆ ಪಾತ್ರವಾಗಿದೆ. ಹಾಗೆ ಅವರು ಒಂದು ಹಂತಕ್ಕೆ ಹೋಲ್ಡ್ ಅನ್ನು ಹೊಂದಿರೋದ್ರಿಂದ ಬಿಜೆಪಿಯಲ್ಲಿ ಪ್ರಶ್ನೆ ಮಾಡುವ ಸಾಧ್ಯತೆ ಇಲ್ಲ. ಈ ಮೂಲಕ ಬಿಜೆಪಿ ಬಹಳ ಲೆಕ್ಕಾಚಾರಗಳನ್ನು ಹಾಕೊಂಡು ಇಲ್ಲಿ ಜಿದ್ದಾಜಿದ್ದಿನ ಅಖಾಡಕ್ಕೆ ಇಳಿದಿದೆ. ಕಾರವಾರವನ್ನು ಪೆಂಡಿಂಗ್ ಇಟ್ಕೊಂಡಿದೆ. ನೀವು ಗಮನಿಸಬಹುದು, ಅನಂತ್ ಕುಮಾರ್ ಹೆಗಡೆ ಅವರಿಗೂ ಕೂಡ ಇಲ್ಲಿ ಟಿಕೆಟ್ ಅನ್ನ ಹೋಲ್ಡ್ ಮಾಡಿದೆ. ಅನಂತ್ ಕುಮಾರ್ ಹೆಗಡೆ ಅವರು ಇತ್ತೀಚೆಗೆ ಸಾಕಷ್ಟು ವಿವಾದಾತ್ಮಕ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ರು, ಸಾಕಷ್ಟು ವಿವಾದಗಳನ್ನ ಎಬ್ಬಿಸಿದ್ರು. ಹೀಗಾಗಿ ಅವರಿಗೆ ಇಲ್ಲಿ ಅವಕಾಶ ಕೊಡೋದಕ್ಕೆ ನಿರಾಕರಿಸಲಾಗಿದೆ. ಇನ್ನು ಸ್ನೇಹಿತರೆ, ಇಲ್ಲಿ ನಾನು ಈಗಾಗಲೇ ಹೇಳಿದೆ, ಅನಂತ್ ಕುಮಾರ್ ಹೆಗಡೆ ಇರ್ಬೋದು, ಟಿಕೆಟ್ ಬೇಡ ಅಂತ ಹೇಳಿದಂತ ಸದಾನಂದ ಗೌಡ ಈಗ ಮತ್ತೆ ಹೈಕಮಾಂಡ್ ಕಾಂಟ್ಯಾಕ್ಟ್ ಮಾಡಿ ನಾನು ಸ್ಪರ್ಧೆ ಮಾಡ್ತೀನಿ, ಟಿಕೆಟ್ ಕೊಡಿ ಅಂತ ಒಂದು ಹಂತ ಕೇಳಿದ್ರು. ಆದ್ರೆ ಹೈಕಮಾಂಡ್ ಮಾತ್ರ ನೀವು ಸ್ಪರ್ಧೆ ಯಾಕೆ ಮಾಡುದಿಲ್ಲ ಅನ್ನೋದನ್ನ ನೀವು ಹೇಳಿದ್ರಿ ಅನ್ನೋದನ್ನ ಸ್ಪಷ್ಟನೆ ಕೊಡಿ ಅಂತ ಕೇಳಿತ್ತು. ಹೀಗಾಗಿ ಅವರು ಯಾವ ರೀತಿ ಮುಂದಿನ ನಡೆ ಇಡ್ತಾರೆ ಅಂತೇಳಿ ಈಗಾಗಲೇ ಡಿ ಕೆ ಶಿವಕುಮಾರ್ ಮಾತಾಡ್ತಾ ಹೇಳ್ತಾ ಇದ್ರು, ಸದಾನಂದ ಗೌಡ ಅವರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅಂತೇಳಿ. ಹಾಗಾದ್ರೆ ಅವ್ರಿಗೆ ಕಾಂಗ್ರೆಸ್ಗೆ ಆಹ್ವಾನ ಇದೆಯಾ, ಕಾಂಗ್ರೆಸ್ಗೆ ಹೋಗ್ತಾರಾ ಅನ್ನುವಂಥದ್ದು ಒಂದು ಕಡೆ. ಜೊತೆಗೆ ಕಾಂಗ್ರೆಸ್ನಿಂದ ಬಂದು ಬೆಳಗಾವಿ ಕಡೆಗೆ ಮುಖ ಮಾಡಿದಂತ ಜಗದೀಶ್ ಶೆಟ್ಟರ್, ಅಂದ್ರೆ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಹೋಗಿ ವಾಪಸ್ ಕಾಂಗ್ರೆಸ್ ಇಂದ ಬಿಜೆಪಿಗೆ ಬಂದಿರುವಂತ ಶೆಟ್ಟರ್ ಧಾರವಾಡದ ಮೇಲೆ ಸಾಕಷ್ಟು ಹೋಪ್ಸ್ ಅನ್ನು ಇಟ್ಟಿದ್ರು. ಆದ್ರೆ ಅವ್ರಿಗೂ ಕೂಡ ಇಲ್ಲಿ ಟಿಕೆಟ್ ಅನ್ನ ನಿರಾಕರಣೆ ಮಾಡಲಾಗಿದೆ. ಹೀಗಾಗಿ ಅವರ ದಾರಿ ಏನು ಅನ್ನುವಂಥದ್ದು ಇಲ್ಲಿ ಸ್ಪಷ್ಟ ಆಗ್ತಾ ಇಲ್ಲ. ಇನ್ನು ಸ್ನೇಹಿತರೆ, ಸಾಕಷ್ಟು ಲೆಕ್ಕಾಚಾರ ಹಾಕೊಂಡು ಇಲ್ಲಿ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಜಾತಿ ಆಧಾರಿತ ಕೂಡ ನಡೀತಾ ಇದೆ, ಅದು ಅಫ್ಕೋರ್ಸ್ ಇದ್ದೇ ಇರುತ್ತೆ. ಚಿಕ್ಕಬಳ್ಳಾಪುರ, ನಾನು ಚಿಕ್ಕಬಳ್ಳಾಪುರ ಹೇಳೋದಕ್ಕೆ ಮರ್ತು ಬಿಟ್ಟೆ. ಚಿಕ್ಕಬಳ್ಳಾಪುರ ಕೂಡ ಇಲ್ಲಿ ಘೋಷಣೆಯನ್ನ ಮಾಡಿಲ್ಲ. ಒಂದ್ ಕಡೆ ಸುಧಾಕರ್ ಕೆಂಗಣ್ಣಿಂದ ನೋಡ್ತಾ ಇದ್ರೆ ಗೆಲುವು ಅಭ್ಯರ್ಥಿ ಯಾರು, ಕೋಲಾರದ ಅಭ್ಯರ್ಥಿ ಯಾರು, ಈ ರೀತಿ ಲೆಕ್ಕಾಚಾರಗಳು ನಡೀತಾ ಇದೆ. ಇದನ್ನ ಬಹುಶಃ ಮೂರನೇ ಹಂತದಲ್ಲಿ ಬಿಡುಗಡೆ ಮಾಡುವಂತ ಸಾಧ್ಯತೆ ಇದೆ. ಆದ್ರೆ ಬಂಡಾಯ ಎದ್ದಿರುವಂತಹ tejaswi soorya, ಸಾರಿ pratap simha ಇರ್ಬೋದು ಅಥವಾ ಸದಾನಂದ ಗೌಡ ಇರ್ಬೋದು, ಇವರನ್ನ ಯಾವ ರೀತಿ ತಣಿಸುತ್ತೆ ಅನ್ನೋದನ್ನ ನಾವು ಕಾದ್ ನೋಡೋಣ. ಮುಂದಿನ ಅಪ್ಡೇಟ್ ಅನ್ನ ಖಂಡಿತ ಕೊಡ್ತೀನಿ. Namaste Karnataka ನೋಡ್ತಾ ನಮ್ಮನ್ನು ಸಪೋರ್ಟ್ ಮಾಡಿ. ಧನ್ಯವಾದಗಳು.